ಭರ್ತೃಹರಿ ತನ್ನ ಶೃಂಗಾರ ಶತಕದಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ. ಯಾಂ ಚಿಂತಯಾಮಿ ಸತತಂ ಮಯಿ ಸಾ ವಿರಕ್ತ ಸಾಮಾನ್ಯಮಿಚ್ಛತಿ ಜನಂ ಸ ಜನೋನ್ಯಸಕ್ತಃ ಅಸ್ಮತ್ಕೃತೆ ಚ ಪರಿತುಷ್ಯತಿ ಕಾಚಿದನ್ಯಾ ಧಿಕ್ತಾಂ ಚ ತಂ ಚ ಮದನಂ ಚ ಇಮಾಂ ಚ ಮಾಂ ಚ. ಅಂದರೆ, ನಿರಂತರವೂ ನಾನು ಯಾರನ್ನು ಚಿಂತಿಸಿ ಪ್ರೀತಿಸುತ್ತಿರುವೆನೋ ಅವಳು ಬೇರೊಬ್ಬನನ್ನು ಅಷ್ಟೇ ಗಾಢವಾಗಿ ಪ್ರೇಮಿಸಿ ನನ್ನಲ್ಲಿ ವಿರಕ್ತಳಾಗಿದ್ದಾಳೆ. ಇನ್ನು ಅವಳ ಪ್ರಿಯ ವ್ಯಕ್ತಿಯೋ ನನ್ನ ಪ್ರಿಯೆಯನ್ನು ನಿರ್ಲಕ್ಷಿಸಿ ನನಗಾಗಿ ಪ್ರಾಣವನ್ನು ಕೊಡುವಷ್ಟು ನನ್ನಲ್ಲಿ ಹೃದಯವನ್ನು ಮಾರಿಕೊಂಡವಳಲ್ಲಿ ತನ್ನ ಸಂಪೂರ್ಣ ಮನಸ್ಸಿನೊಡನೆ ಅನುರಕ್ತನಾಗಿದ್ದಾನೆ. ಇಂಥ ವಂಚಕಳಾದ ನನ್ನ ಪ್ರಿಯೆಗೆ ಧಿಕ್ಕಾರ, ಹಾಗೆಯೇ ಅವಳ ಪ್ರಿಯತಮನಿಗೂ ಧಿಕ್ಕಾರ. ನನ್ನನ್ನು ಪ್ರೀತಿಸಿದವಳಿಗೂ ನನಗೂ ಪರಸ್ಪರ ವಂಚಿಸಿದ್ದಕ್ಕಾಗಿ ಧಿಕ್ಕಾರ. ಇಂಥ ಹೃದಯ ವಿಕಾರಗಳನ್ನು ಸೃಜಿಸಿದ ಆ ಕುಸುಮಾಯುಧನಿಗೂ ಶತಧಿಕ್ಕಾರಗಳು ಎನ್ನುತ್ತಾನೆ ಇಲ್ಲಿ ಭರ್ತೃಹರಿ. ಇಲ್ಲಿ ಒಂದು ಕಥೆಯನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳುವುದಾದರೆ, ಇದೊಂದು ಸಹಜ ತಾತ್ವಿಕ ಹಿನ್ನೆಲೆಯ ಹೇಳಿಕೆಯಾಗಿದ್ದರೂ ರಾಜ ಭರ್ತೃಹರಿಯ ಜೀವನದ ಘಟನೆಯೋ ಎಂಬಂತೆ ಕಥೆಯನ್ನು ಕಲ್ಪಿಸಿದ್ದಾರೆ. ಈ ಕಥೆಯ ಕಾಲದಲ್ಲಿ ನಮ್ಮ ಭಗವಾನ್ ಭರ್ತೃಹರಿಯು ಮಾಳವ ರಾಜ್ಯದ ರಾಜನಾದ ಪ್ರಸಿದ್ಧ ವಿಕ್ರಮಾದಿತ್ಯನ ಸಹೋದರನೆಂದೂ ಭಾವಿಸಿದ್ದಾರೆ. ಅವನ ನಂತರ ಇವನೂ ರಾಜನಾದಾಗ ಅವನ ಆಸ್ಥಾನಕ್ಕೆ ಗುರು ಗೋರಕ್ಷನಾಥರು ಬಂದು ಒಂದು ಅಮೃತ ಫಲವನ್ನು ಅನುಗ್ರಹಿಸಿ ಅದನ್ನು ಭುಜಿಸಿದವರು ಮೃತ್ಯುಂಜಯರಾಗುತ್ತಾರೆಂದು ಭರ್ತೃಹರಿಯು ಸೇವಿಸಲೆಂದು ಆಶೀರ್ವಾದ ಮಾಡಿ ಹೊರಟು ಹೋಗುತ್ತಾರೆ. ಆ ಫಲವನ್ನು ನೋಡು ನೋಡುತ್ತಾ ಭರ್ತೃಹರಿಗೆ ತನ್ನ ಕಿರಿಯ ರಾಣಿಗೆ ಈ ಮೃತ್ಯುಂಜಯತ್ವವು ಚಿರ ತಾರುಣ್ಯವನ್ನುಂಟು ಮಾಡಲಿ ಮತ್ತು ತಾನು ವೃದ್ಧನಾದರೂ ರಾಣಿಯು ತನಗೆ ಆಕರ್ಷಿತಳಾಗಿಯೇ ಇರಬೇಕೆಂಬ ಆಸೆಯಿಂದ ಆ ಫಲದ ಮಹತ್ವವನ್ನು ವಿವರಿಸಿ ಸೇವಿಸಲು ಪ್ರೋತ್ಸಾಹಿಸುತ್ತಾನೆ. ಆ ರಾಣಿಯು ರಾಜನಂತೆಯೇ ಯೋಚಿಸಿ ಲಾಯದ ಚಾಕರನಿಗೆ ಕೊಟ್ಟು ರಹಸ್ಯವನ್ನು ಹೇಳುತ್ತಾಳೆ. ಅಮೃತ ಫಲಕ್ಕೆ ಮೃತ್ಯುವಿರಲಿಲ್ಲವೇನೋ, ಆದ್ದರಿಂದಲೇ ಎಂಬಂತೆ ಆ ಅಶ್ವಿಕನು ತನ್ನ ಪ್ರೇಯಸಿಗೆ ಮೊದಲಿನ ದಾನಿಗಳಂತೆಯೇ ಯೋಚಿಸಿ ಇರಲೇಬೇಕು, ಇಲ್ಲದಿದ್ದರೆ ಇನ್ನೊಬ್ಬರಿಗೆ ಏಕೆ ಹಸ್ತಾಂತರಿಸುತ್ತಿದ್ದ? ಆಕೆಗೆ ಅನುಗ್ರಹಿಸಿದ. ಅವಳೋ ಒಬ್ಬ ದೇವತೆ. ತನ್ನ ರಾಜ್ಯದ ಶ್ರೇಷ್ಠ ವ್ಯಕ್ತಿಯಾದ ಭರ್ತೃಹರಿಗೆ ಮರುದಿನವೇ ಕೊಟ್ಟಂತೆ ಅಲ್ಪ ಕಾಲದೊಳಗೆ ತಂದು ಅರ್ಪಿಸಿಬಿಟ್ಟಳು. ಕೂಡಲೇ ಅದನ್ನು ಗುರುತಿಸಿ ಭರ್ತೃಹರಿಯು ಆಪ್ತವಾಗಿ ವಿಚಾರ ಮಾಡಲಾಗಿ ಅಮೃತ ಫಲವು ಪ್ರಯಾಣಿಸಿದ ಮಾರ್ಗವು ಅವನಿಗೆ ಭಯಂಕರ ಸತ್ಯವನ್ನೇ ಮಿಂಚಿನಂತೆ ಬೆಳಗಿಸಿ ಭ್ರಮೆಯ ಗಾಢಾಂಧಕಾರವನ್ನು ಓಡಿಸಿತು. ಆಗ ತನ್ನ ಮನೋವ್ಯಥೆಯೋ ವೈರಾಗ್ಯವೋ ಭ್ರಮಾಧೀನ ಲೋಕದ ಬಗ್ಗೆ ವ್ಯಂಗ್ಯವೋ ಎಲ್ಲವೂ ಸೇರಿ ಈ ಪ್ರಸಿದ್ಧ ಶ್ಲೋಕವನ್ನು ಉದ್ಗರಿಸುವಂತೆ ಮಾಡಿತೆಂದು ಹೇಳುತ್ತಾರೆ. ಹೀಗೆ ಅವನೊಬ್ಬ ರಾಜನೂ ನಂತರ ಬುದ್ಧನಂತೆ ವಿರಾಗಿಯೂ ಆದವನೆಂದು ಭಾವಿಸಬಹುದು. ಆದರೆ ಅವನ ವ್ಯಕ್ತಿತ್ವವು ವೈರಾಗ್ಯಕ್ಕಿಂತಲೂ ಜೀವನದೆಡೆಗೆ, ಸಾರ್ವಜನಿಕ ಸಂತೋಷ, ಶಾಂತಿಯೆಡೆಗೆ ಕೇಂದ್ರೀಕೃತವಾದ ವಿಶಾಲ ಮೃದುಮನದ ಆತ್ಮವೇ ಸರಿ. ಆದ್ದರಿಂದಲೇ ಈ ಸಕಲೋತ್ಕರ್ಷವನ್ನು ಬಯಸಿದ ತ್ರಿಶತಕ, ವಾಕ್ಯಪದಿಯಂನಂಥ ವಾಗರ್ಥ ವಿವರಗಳ ವೈಚಾರಿಕ ಗ್ರಂಥಗಳ ರಚನೆಯ ಶ್ರಮವಹಿಸಿದ್ದಾನೆ. ಮಹಾತ್ಮನೇ ಸರಿ. ಯಾಕೆ? ವೈಯಾಕರಣಿಗಳೇ ಹೇಳಿದಂತೆ ಭಗವಾನ್ ಅಂಥ ಕೃಪೆ ಸಾಮರ್ಥ್ಯವುಳ್ಳ ದಿವ್ಯಶಕ್ತಿಯ ಮಿಂಚೇ ಸರಿ ಎಂದು ಹೇಳಬಹುದು. ಇಲ್ಲಿ ಶೃಂಗಾರ ಶತಕದ ಒಂದೆರಡು ಉದಾಹರಣೆಗಳನ್ನು ಭಾವಾರ್ಥದಲ್ಲಿ ನಾವು ನೋಡಬಹುದು. ಸ್ತ್ರೀ ಎಂಬ ಸರ್ಪ ಕಟಾಕ್ಷವೆಂಬ ವಿಷಜ್ವಾಲೆ ಪಡೆದಿದೆ, ಸ್ವಭಾವದಿಂದಲೇ ಭಯಂಕರ ವಕ್ರವಾಗಿದೆ, ವಿಲಾಸ ಎಂಬ ಹೆಡೆಯನ್ನು ಹೊಂದಿದೆ. ಇದರಿಂದ ದೂರ ಸರಿದು ಹೋಗು. ಇಂತಹ ಇತರ ಹಾವುಗಳು ಕಡಿದರೆ ಔಷಧಗಳಿಂದ ಚಿಕಿತ್ಸೆ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಚತುರಿಯಾದ ಸ್ತ್ರೀ ಎಂಬ ಸರ್ಪ ಕಡಿದವನನ್ನು ಮಹೌಷಧಗಳನ್ನು ತಿಳಿದಿರುವ ಮಾಂತ್ರಿಕನೂ ಕೈಬಿಟ್ಟು ಬಿಡುತ್ತಾನೆ. ಮತ್ತು ಇನ್ನೊಂದು ಶ್ಲೋಕದ ಅರ್ಥವನ್ನು ಹೇಳುವುದಾದರೆ, ಮನ್ಮಥನೆಂಬ ಬೆಸ್ತ ಸಂಸಾರವೆಂಬ ಈ ಸಮುದ್ರದಲ್ಲಿ ಸ್ತ್ರೀ ಎಂಬ ಗಾಳವನ್ನು ಹರಡುವನು. ಸ್ತ್ರೀಯ ಆಸೆಯಿಂದ ತಡಮಾಡದೆ ನುಗ್ಗಿ ಬರುವ ಪುರುಷರೆಂಬ ಮೀನುಗಳನ್ನು ಸುಲಭವಾಗಿ ಹಿಡಿದೆಳೆದು ಪ್ರಣಯವೆಂಬ ಅಗ್ನಿಯಲ್ಲಿ ಬೇಯಿಸುತ್ತಾನೆ. ಇನ್ನೊಂದು ಶ್ಲೋಕವನ್ನು ನೋಡುವುದಾದರೆ ಅದರ ಭಾವಾರ್ಥ, ಅತ್ಯಂತ ಉದ್ದವಾದ ಚಲಿಸುತ್ತಿರುವ ವಕ್ರಗಾಮಿಯಾದ ತೇಜಸ್ಶಾಲಿಯಾದ ಭೋಗವುಳ್ಳ ಇಂದೀವರ ಪುಷ್ಪದ ಕಾಂತಿಯುಳ್ಳ ಹಾವಿನಿಂದ ನಾನು ತೀಕ್ಷ್ಣವಾಗಿ ಕಡಿಯಲ್ಪಟ್ಟೆ. ಆದರೆ ಸಾಮಾನ್ಯವಾಗಿ ಧರ್ಮಜ್ಞರಾದ ಅಂದರೆ ಮಂತ್ರಜ್ಞರಾದ ವೈದ್ಯರು ಅಲ್ಲಲ್ಲಿ ಇದ್ದಾರೆ. ಆದರೆ ಮುಗ್ಧ ಯುವತಿಯರ ಕಣ್ಣುಗಳಿಂದ ಕ್ಷಣ ಮಾತ್ರ ವೀಕ್ಷಿತನಾದ ನನಗೆ ವೈದ್ಯನೂ ಇಲ್ಲ, ಔಷಧಿಯೂ ಇಲ್ಲ ಎಂದು ತಮ್ಮ ಅಭಿಪ್ರಾಯವನ್ನು ಇಲ್ಲಿ ತಿಳಿಸುತ್ತಾರೆ.